ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಪಾರು ಮತ್ತು ಶಿವು ಬಂದು ದೇವಸ್ಥಾನ ಹತ್ರ ನಮಗೆ ಒಳ್ಳೇದು ಮಾಡಪ್ಪ ದೇವ್ರೆ ಅಂತೇಳಿ ಬೇಡ್ಕೊಳ್ತಾ ಇರ್ತಾರೆ. ಆವಾಗ ಪೂಜಾರಿ ಮಲ್ಲಿಗೆ ಹೂವನ್ನ ಕೊಟ್ಬಿಟ್ಟು ನಿನ್ನ ಹೆಂಡತಿ ಮುಡಿಗೆ ಮುಡಿಸು ಅಂತ ಹೇಳ್ತಾನೆ. ಸರಿ ಆಯಿತು ಅಂತೇಳ್ಬಿಟ್ಟು ದೇವ್ರ ಹತ್ರ ಎಲ್ಲ ನಮಗೆ ಒಳ್ಳೇದಾಗ್ಲಪ್ಪ ಅಂಥೇಳಿ ಬೇಡ್ಕೊಳ್ತಾ ಇರ್ತಾರೆ. ಹಾಗೆ ಪಾರು ಹೇಳ್ತಾ ಇರ್ತಾಳೆ, ನಾನು ಇವತ್ತೇ ಪ್ರಪೋಸ್ ಮಾಡಿಬಿಡ್ತೀನಿ ಮಾವ ನಿನಗೆ ಅಂಥೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ. ಮಾವ ಮುಡಿಸು ಮಾವ ಹೂವನ ಅಂತ ಪಾರು ಶಿವಗೆ ಹೇಳ್ತಿರ್ತಾಳೆ. ಆಯಿತು ಬಾ ಅಂಥೇಳಿ ತಿರುಗು ಅಂತೇಳ್ಬಿಟ್ಟು ಹೂವನ್ನ ಮುಡಿಸ್ತಾನೆ ಶಿವು. ಅವಳಿಗೆ ಪಾರುಗೆ ತುಂಬಾ ಖುಷಿ ಆಗುತ್ತೆ. ಆವಾಗಪ್ಪ ದೇವ್ರೇ, ನಾ ಇವತ್ತು ಎಷ್ಟೊತ್ತಿದ್ರೂ ಪ್ರಪೋಸ್ ಮಾಡೇ ಬಿಡ್ತೀನಿ ಅಂಥೇಳಿ ಬೇಡ್ಕೊಳ್ತಾ ಇರ್ತಾಳೆ ದೇವ್ರ ಹತ್ರ. ಅದೇ ಆವಾಗ ಶಿವು ಹೇಳ್ತಾ ಇರ್ತಾನೆ, ಅವಳ ಮೇಲೆ ಪ್ರೀತಿ ಆಗುತ್ತಾ ಅಂತ ನೋಡ್ತಾ ಇರೋಣ. ಹಾಗೆ ಶಿವು ಇವತ್ತು ಎಲ್ಲ ನಮಗೆ ಒಳ್ಳೆಯದೇ ಮಾಡ್ತಾನೆ ದೇವರು ಅಂತ ಹೇಳ್ಬಿಟ್ಟು ಶಿವು ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾನೆ. ಆವಾಗ ಅವರಿಬ್ಬರು ಡಿವೋರ್ಸ್ಗೆ ಅಪ್ಲೈ ಮಾಡಿರ್ತಾರಲ್ಲ, ಅಲ್ಲಿ ಮಾತಾಡ್ತಿರ್ತಾರೆ. ಅವ್ರ ಮನೆಗೆ ಯಾರಾದರೂ ಹೆಣ್ಣು ನೋಡೋಕ್ಕಂತ ಬಂದರೆ ಅವ್ರು ಯಾರು ಅವ್ರನ್ನ ತಂಗಿಯರನ್ನ ಮದುವೆನೇ ಆಗಬಾರ್ದು, ಅದೇ ಥರ ನೋಡ್ಕೊಳ್ಳೋಣ ಅಂತೇಳ್ಬಿಟ್ಟು ಈ ಕಡೆ ಆಡ್ಕೊಳ್ತಾ ಇರ್ತಾರೆ ಅವ್ರ ಬಗ್ಗೆ. ವೀರಭದ್ರ ಅವರು ಎಲ್ಲರೂ ಆಡ್ಕೊಳ್ತಾ ಇರ್ತಾರೆ ಅವ್ರ ಬಗ್ಗೆ. ನೋಡು, ನಾವು ಅದೇ ಥರ ನೋಡ್ಕೊಳ್ತಾ ಇರಬೇಕು. ಹಾಗೆ ಡಿವೋರ್ಸಿಂದು ಕೂಡ ಎಲ್ಲ ಇಡೀ ಊರಿಗೇನೆ ನಾವು ಹೇಳಿಬಿಡ್ಬೇಕು, ಇವರಿಬ್ರಿಗೆ ಡಿವೋರ್ಸ್ ಆಗ್ತಾ ಇದೆ ಅಂತೇಳಿ, ಅವ್ರ ಹೆಸರೆಲ್ಲ ಕೆಟ್ಟಿರಬೇಕು ಅಂತೇಳ್ಬಿಟ್ಟು ಆ ಥರ ಹೇಳ್ತಾ ಇರ್ತಾರೆ. ಈ ಕಡೆ ಸರಿ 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 ಅಂತೇಳ್ಬಿಟ್ಟು ಇವನು ಹೇಳ್ತಾ ಇರ್ತಾನೆ ಮುದುಕ ವೀರಭದ್ರ. ಆವಾಗ ನೋಡು, ಅದನ್ನು ಎಲ್ಲರಿಗೂ ನಾನು ಫೋನ್ ಮಾಡಿಬಿಟ್ಟು ಹೇಳ್ತೀನಿ ಅಂಥೇಳಿ ಮಾಡ್ತಾ ಇರ್ತಾನೆ ವೀರಭದ್ರ. ಹಾಗೆ ಈ ಕಡೆ ನೋಡಿದ್ರೆ ಇವ್ರು ಡಿವೋರ್ಸ್ ಆಗಿರೋ ವಿಷಯ ಕೇಳಿಬಿಟ್ಟು ಊರವರೆಲ್ಲ ಏನೇನು ಮಾತಾಡ್ಕೊಳ್ತಾರೆ ಅಂತ ಅವರು ಕೂಡ ಯೋಚನೆನೇ ಇರಲ್ಲ, ಅದನ್ನೆಲ್ಲ ಮರ್ತು ಬಿಟ್ಟಿರ್ತಾರೆ ಅವರು. ಡಿವೋರ್ಸ್ ಹಾಕಿದ್ದೇನೆ ಮರೆತುಬಿಟ್ಟು ಈ ಕಡೆ ಪಾರು ಪ್ರಪೋಸ್ ಮಾಡಬೇಕು ಅಂತೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ. ಹಾಗೆ ದೇವ್ರಿಗೆ ಕೂಡ ಬೇಡ್ಕೊಳ್ತಾ ಇರ್ತಾಳೆ, ಏನಪ್ಪ ದೇವ್ರೇ, ನಾನು ಇವತ್ತು ಶಿವ ಮಾವನಿಗೆ ಪ್ರಪೋಸ್ ಮಾಡ್ತೀನಿ, ನೀ ಎಲ್ಲ ನನಗೆ ಒಳ್ಳೇದು ಮಾಡಪ್ಪ ದೇವರೇ ಅಂಥೇಳಿ ಬೇಡ್ಕೊಳ್ತಾ ಇರ್ತಾಳೆ. ಆವಾಗ ಎಡಗಡೆಯಿಂದ ಹೂ ಬಿದ್ದುಬಿಡುತ್ತೆ. ಆವಾಗ ಅಯ್ಯೋ ಏನಪ್ಪ ಈ ಥರ ಎಡಗಡೆ ಹೂ ಬಿತ್ತಲ್ಲ ಅಂತ ಹೇಳ್ಬಿಟ್ಟು ಪೂಜಾರಿ ಅಂತಾನೆ. ಅದನ್ನು ಕೇಳಿಬಿಟ್ಟು ಶಿವನಿಗೆ ತುಂಬಾ ಬೇಜಾರಾಗುತ್ತೆ. ಹಾಗೆ ಪಾರುಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching. Keep support. Thank you. Bye bye.